ಖಾಸಗಿ ಕಾಲೇಜುಗಳಿಗೆ ಸಡ್ಡು ಹೊಡೆದ ಸರ್ಕಾರಿ ಕಾಲೇಜು. ಈ ಸರ್ಕಾರಿ ಕಾಲೇಜಿಗೆ ಹೊರ ರಾಜ್ಯದಿಂದಲೂ ಕೂಡ ಅಡ್ಮಿಷನ್ ಆಗ್ಲಾಗ್ತಾ ಇದೆ. 3000ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ. 3 ಪಾಳಿಯಲ್ಲಿ ಪಾಠ ಬೋಧನೆ ಮಾಡ್ತಾರೆ. ಈ ಸರ್ಕಾರಿ ಕಾಲೇಜಿನಲ್ಲಿ ನಡೆಯುತ್ತೆ ಕ್ಯಾಂಪಸ್ ಇಂಟರ್ವ್ಯೂ. ಬಾಗಲಕೋಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಧನೆ ಇದು. ಕೊಪ್ಪಳ, ರಾಯಚೂರು, ವಿಜಯಪುರ, ಬೆಳಗಾವಿ, ಬೀದರ್ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ವಿದ್ಯಾರ್ಥಿಗಳು ಬಂದು ಇಲ್ಲಿ ಅಡ್ಮಿಷನ್ ಆಗ್ತಾರೆ. ಬಡ ಮಕ್ಕಳಿಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವರದಾನವಾಗ್ಬಿಟ್ಟಿದೆ. ಕ್ಯಾಂಪಸ್ ಇಂಟರ್ವ್ಯೂಗಾಗಿ ಕಂಪನಿಗಳ ಜೊತೆಗೆ ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದಾರೆ. 3000 ವಿದ್ಯಾರ್ಥಿಗಳಿರುವಂಥ ಕಾಲೇಜಿಗೆ ಬೇಕಿದೆ ಮತ್ತಷ್ಟು ಕಟ್ಟಡಗಳು. ನೋಡಿ, ನಾವು ಖಾಸಗಿ ಕಾಲೇಜುಗಳ ಬಗ್ಗೆ ಈ ಥರ ಎಲ್ಲ ಕೇಳ್ತಾ ಇರ್ತೀವಿ. ಬೇರೆ ಬೇರೆ ಸ್ಟೇಟಿಂದ ಎಲ್ಲ ಬಂದು ಓದ್ತಾರಂತೆ, ಕ್ಯಾಂಪಸ್ ಸೆಲೆಕ್ಷನ್ ಆಗತ್ತಂತೆ, ಎಜುಕೇಷನ್ ತುಂಬ ಚೆನ್ನಾಗಿದೆಯಂತೆ, ಕಂಟ್ರೋಲೇ ಮಾಡೋದಕ್ಕಾಗಲ್ವಂತೆ, ಅಷ್ಟರ ಮಟ್ಟಿಗೆ ಅಲ್ಲಿ ಅಡ್ಮಿಷನ್ಸ್ ಆಗುತ್ತಂತೆ ಅಂತ. ಆದರೆ ನಮ್ಮ ಸರ್ಕಾರಿ ಕಾಲೇಜಿನಲ್ಲೂ ಕೂಡ ಅದೇ ಥರದೊಂದು ವ್ಯವಸ್ಥೆ ಇದೆ ಅಂತ ಅಂದಾಗ ನಿಜವಾಗ್ಲೂ ಖುಷಿ ಆಗತ್ತೆ, ಹೆಮ್ಮೆ ಅಂತ ಅನ್ಸುತ್ತೆ. ನಮ್ಮ ಸರ್ಕಾರಿ ಕಾಲೇಜುಗಳಲ್ಲೂ ಕೂಡ ಅದು ಎಷ್ಟೋ ರೀತಿಯಾದಂಥ ಒಳ್ಳೊಳ್ಳೆ ಫ್ಯಾಕಲ್ಟೀಸ್ಗಳಿದ್ದಾರೆ, ಅದರ ಜೊತೆಗೆ ಉತ್ತಮವಾದಂಥ ಎಜುಕೇಷನ್ಸ್ಗಳನ್ನು ಕೊಡ್ತಾ ಇರ್ತಾರೆ. ಆದರೆ ಬೆಳಕಿಗೆ ಬರಲ್ಲ, ಅದೇ ಬೇಸರದ ಸಂಗತಿ.
ನಮ್ಮ ಕಾಲೇಜು 2006ರಲ್ಲಿ ಸ್ಥಾಪನೆಯಾಗಿದ್ದು, ಆವಾಗ ಕೇವಲ ಬೆರಳೆಣಿಕೆಯಷ್ಟು ಹುಡುಗರು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿತ್ತು. ಕೇವಲ 10-15 ವಿದ್ಯಾರ್ಥಿಗಳಾಗಲ್ಲ ಇಲ್ಲಿ ಅಡ್ಮಿಷನ್ ತೊಗೊಂಡ್ರು. ಎಲ್ಲ ಆಡಳಿತ ಮಂಡಳಿ ಇರ್ಬೋದು, ಎಲ್ಲರೂ ಕೂಡ ಬಹಳ ಕಾಳಜಿ ವಹಿಸಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ತಾರೆ. ಶಿಕ್ಷಣ ಕೊಡೋದು ಅಷ್ಟೇ ಅಲ್ಲ, ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಪದವಿಯ ಮುಗಿದ ತಕ್ಷಣ ಅವರಿಗೆ ಉದ್ಯೋಗದ ಭರವಸೆ ನಮ್ಮ ಕಾಲೇಜಲ್ಲಿ ಬಹಳ ವಿಶೇಷವಾಗಿದೆ. ಯಾಕಂದರೆ ಎಲ್ಲ ಕಾಲೇಜುಗಳಲ್ಲಿ ಪಾಠ ಮಾಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ ಪದವಿಗೆ, ಆದರೆ ಉದ್ಯೋಗ ಕೊಡೋದು ಬಿಟ್ಟು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮಲ್ಲಿ ಪದವಿ ಹಂತದಲ್ಲಿ ಅಂತಿಮ ವರ್ಷಕ್ಕೆ ಬಂದ ತಕ್ಷಣ ವಿದ್ಯಾರ್ಥಿಗಳನ್ನು ನಾವು ಅವರ ಅಭಿಪ್ರಾಯ ಸಂಗ್ರಹಿಸ್ಕೊಳ್ತೀವಿ. ಮೊದಲು ಅವರು ಉನ್ನತ ಶಿಕ್ಷಣಕ್ಕೆ ಹೋಗಿದ್ರೆ ಹೋಗಲಿ, ಹೈಯರ್ ಎಜುಕೇಷನ್ಗೆ B.Ed ಇರ್ಬೋದು, MA, MSc, M.Com ಎಲ್ಲ ಇರ್ಬೋದು, ಅದಕ್ಕೆ ಹೋಗೋರದ್ದು ಆಸಕ್ತಿ ಇದ್ದವರು ಹೋಗ್ಬೋದು. ಆದರೆ ಕೆಲವು ವಿದ್ಯಾರ್ಥಿಗಳಿಗೆ ಓದಕ್ಕೆ
ಇಲ್ಲಿ ಕೆಲವೊಂದಿಷ್ಟು ಎಡ್ಮಿಷನ್ ಮಾಡಿಸ್ಬೇಕಂತ ನಮ್ಗೆ ಭಾಳ ಹುಡುಗರು ಇದ್ರು ಎಡ್ಮಿಷನ್ ಅಂತ. ಅಲ್ಲಿ BCA ಇಲ್ಲ ನಮ್ಮ ರಾಮದುರ್ಗನಲ್ಲಿ, ಅದಕ್ಕೆ ನಾವು ಬಾಗಲಕೋಟೆಗೆ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಕೆಲವೊಂದು ಸ್ಟಾರ್ಟಿಂಗ್ ಹೋದ ವರ್ಷ 300 ಜನ ಅಷ್ಟೇ ಇದ್ರು ಅಡ್ಮಿಷನ್ಕ್ಕಾಗಿ, 300 ಜನ. ಇವಾಗ ನೋಡಿದ್ರೆ 2800 ಜನ ಆಗಿದ್ದಾರೆ. ಅದಕ್ಕೆ ಇಲ್ಲಿ ಕಲ್ಸಕ್ಕೆ ಕೊಠಡಿಗಳಿಲ್ಲ, ಇಲ್ಲಿ ಶಿಫ್ಟ್ ವೈಸ್ ಕಲಿಸ್ತಿದ್ದಾರೆ. ಕೊಠಡಿಗಳನ್ನು ಕೆಲವೊಂದು ಸ್ವಲ್ಪ ಕಟ್ಟಡಗಳನ್ನು ಕಟ್ಟಿಸ್ಕೊಡ್ಬೇಕಂತ ಸರ್ಕಾರದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ನೀವು ಯಾವ್ದು ಅಡ್ಮಿಷನ್ ಮಾಡಕ್ ಬಂದಿದ್ದು?
PCA.
ಏನು ಹೇಳ್ತಾರೆ ಈಗ?
ಅಲ್ಲಿ ಅಡ್ಮಿಷನ್ ಖಾಲಿ ಫುಲ್ ಸೀಟ್ ಖಾಲಿ ಆಗಿದೆ. 2800 ಜನ ಇದೆ, ನಾವು ಎಲ್ಲಿ ಕಲ್ಸೋನು ಏನು ಮಾಡೋನು ಅಂತ ಅವರು ಇದನ್ನ ಮಾಡುತ್ತಿದ್ದಾರೆ. ಮುಂದಿನ ಸರಾರ ನಾವು ಮಾಡ್ಕೊಳತ್ ಮುಂದಿನ ಸಲ ಅವ್ರು ಮಾಡ್ಕೊಳ್ಳಿ ಸರ್ ಅಂತ ಸರ್ ಕಡೆ ರಿಕ್ವೆಸ್ಟ್ ಮಾಡ್ಕೊಂಡಿವಿ.
ಏನು?
ಆದ್ರೆ ಸೀಟ್ ಇಲ್ಲಿ ಕೊಠಡಿಗಳಿಲ್ಲ, ನಾವು ಹೆಂಗೆ ಕಲಿಸ್ಬೇಕು, ಏನು ಮಾಡಬೇಕು? ಶಿಫ್ಟ್ ವೈಸ್ ನಾವು ಈಗ ಕಲ್ಸತ್ತೀವಿ, ನೀವು ಅರ್ಥ ಮಾಡ್ಕೊಳ್ರಿ ಸರ್ ಕಡೆ, ಸರ್ಕಾರ ಕಡೆ ನಾವು ಅದಕ್ಕೆ ಮನವಿ ಮಾಡ್ಕೊಳತ್ತೀವಿ.
ಇಲ್ಲೇ ಯಾಕೆ ಬಂದಿರೋದು ನೀವು?
ಇಲ್ಲಿ ಕಾಲೇಜ್ ಸ್ವಲ್ಪ ಚೆನ್ನಾಗಿದೆ ಸರ್, ಕಾಲೇಜ್ ಚೆನ್ನಾಗಿದೆ, ಕಲ್ಸಕ್ಕೂ ಚೆನ್ನಾಗಿ ಕಲಿಸ್ತಿದ್ದಾರೆ.
ಅಂದ್ರೆ ಹಿಂದೆ ಯಾರು ಓದಿದವ್ರು ಹೇಳಿದಾರ?
ಹಾ, ಓದಿದವ್ರು.